ಹಾಯ್ ಸ್ನೇಹ ಬಂಧುಗಳೇ, ಮತ್ತೊಂದು ವಿಡಿಯೋದ ಮೂಲಕ ಶಿವು Shiva ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ಏನಪ್ಪ ಅಂದರೆ ಆಲೂಗೆಡ್ಡೆ ನಾಟಿ ಮಾಡೋ ದಿನ. ಅದಕ್ಕೋಸ್ಕರ ನಾವು ಆಲೂಗೆಡ್ಡೆನ ಮನೆಯಿಂದ ಎಲ್ಲ ಮೂಟೆ ಹಾಕ್ಕೊಂಡು ಈ ರೀತಿ ನಮ್ಮ ಜಮೀನು ಕಡೆ ಎತ್ತಿನ ಗಾಡಿಯಲ್ಲಿ ಆ ಮೂಟೆಗಳನ್ನ ಸಾಗಿಸೋಕ್ಕಾಗುತ್ತೆ. ಯಾಕೆಂದರೆ ನಮ್ಮ ಜಮೀನು ಕಡೆ ಹೋಗೋ ದಾರಿ ಸ್ವಲ್ಪ ಬೇರೆ ವೆಹಿಕಲ್ಗಳು, ಲಗೇಜ್ ಗಾಡಿಗಳು ಹೋಗೋಕ್ಕಾಗಲ್ಲ. ಆದ್ದರಿಂದ ಹಾಗೆ ಮಾಡಿದ್ವು. ಅಂತೂ ಇಂತೂ ಜಮೀನು ಕಡೆ ಬಂದು ಎಲ್ಲ ಇಳುಕಿದ್ವು. ಎತ್ತುಗಳಲ್ಲಿ ಕೂಡ ಈ ಥರ ಸಾಲುಗಳನ್ನ ಹೊಡಿಸಿ ಒಂದೊಂದು ಬೆಡ್ಡಲ್ಲೂ ಒಂದೊಂದು ಸಾಲಲ್ಲೂ ಪ್ರತಿ ಒಂದೊಂದು ಆಲೂಗೆಡ್ಡೆನೂ ಒಂದೊಂದು ಅಡಿಯಂತೆ ನಾವು ನಾಟಿ ಮಾಡಬೇಕಾಗುತ್ತೆ. ಹಾಗಿದ್ದರೆ ನಾಟಿ ಚೆನ್ನಾಗಿ ಬರುತ್ತೆ. ಮಾರನೇ ದಿನ ನೋಡಿ, ನಾಟಿ ಎಲ್ಲ ಮುಗಿದ ನಂತರ ಈ ಥರ ನೀರುಗಳನ್ನ ಚೆನ್ನಾಗಿ ಕೊಡಬೇಕು. ನಾಲ್ಕು ಐದು ದಿನಗಳ ಕಾಲ ಚೆನ್ನಾಗಿ ನೀರು ಕೊಟ್ಟರೆ ಈ ಇದು ಆಲೂಗೆಡ್ಡೆ ಚೆನ್ನಾಗಿ ಮೊಳಕೆ ಬರುತ್ತೆ. ಯಾಕೆಂದರೆ ಈ ಆಲೂಗೆಡ್ಡೆ ಮೊಳಕೆ ಬರೋದು ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಆಗುತ್ತೆ ಮೊಳಕೆ ಬರಬೇಕಾದ್ರೆ. ಆದ್ದರಿಂದ ನಾವು ನೀರನ್ನು ಅತಿ ಹೆಚ್ಚು ನೀರನ್ನ ಕೊಡಬೇಕಾಗುತ್ತೆ ಮೊಳಕೆ ಬರೋ ಅಷ್ಟರಲ್ಲಿ. ಹಾಗೆ ನಾನು ಕೂಡ ನಾಲ್ಕೈದು ದಿನ ಚೆನ್ನಾಗಿ ನೀರನ್ನು ಕೊಡ್ತಾಯಿದ್ದೆ. ಕೊಟ್ಟದ ಒಂದು ಇಪ್ಪತ್ತು ದಿನಕ್ಕೆ ನೋಡಿ ಈ ರೀತಿ ಮ ಗಿಡ ಆಗುತ್ತೆ. ಈ ರೀತಿ ಗಿಡ ಆದಾಗ ನಾವು ಏನೋ ಅದಕ್ಕೆ ತಕ್ಕ ಗೊಬ್ಬರಗಳನ್ನು ಔಷಧಿಗಳನ್ನು ಕೊಟ್ಟಾಗ ಒಂದು ಇಪ್ಪತ್ತು ದಿನ ಕಳೆದು ಮತ್ತೆ ಅದನ್ನು ನಾವು ಗೆಡ್ಡೆಗೆ ಅದರ ಗೆಡ್ಡೆಗೆ ಮಣ್ಣನ್ನು ಸೇರಿಸ್ಬೇಕಾಗುತ್ತೆ. ಆದ್ದರಿಂದ ಈ ಥರ ಎತ್ತುಗಳನ್ನ ಉಪಯೋಗ ಮಾಡಿಕೊಂಡು ನಾವು ಮಣ್ಣನ್ನು ಸೇರ್ಸೋಕ್ಕಾಗುತ್ತೆ. ಯಾಕಂದರೆ ಬೇರೆ ಟ್ಯಾಕ್ಟ್ರಿಗಳಲ್ಲೆಲ್ಲ ಮ ಈ ಥರ ಸೇರ್ಸೋಕ್ಕೆ ಆಗಲ್ಲ. ಯಾಕಂದರೆ ಅದು ಗಿಡಗಳೆಲ್ಲ ನಾಶ ಆಗುತ್ತೆ. ಆದ್ದರಿಂದ ಮತ್ತೆ ಒಂದು ಎರಡೂವರೆ ತಿಂಗಳು ಆದ ನಂತರ ಈ ಥರ ಬೆಳೆ ಬಂದಾಗ ನೋಡಿ ಈ ಥರ ಎಲ್ಲ ಚೆನ್ನಾಗಿರುತ್ತೆ ಬೆಳೆ. ಅದಕ್ಕೂ ಕೂಡ ಚೆನ್ನಾಗಿ ಮತ್ತು ಹಂಗೆ ನೀರು ನೀರುಗಳನ್ನ ಕೊಡಬೇಕಾಗುತ್ತೆ ಮಧ್ಯೆ ಮಧ್ಯೆ. ಯಾಕೆಂದರೆ ಅದು ನಾವು ಈ ಟೈಮಲ್ಲಿ ಎಷ್ಟು ನೀರನ್ನು ಕೊಡ್ತೀವಿ ಅಷ್ಟು ನಮಗೆ ಈ ಬೆಳೆನ ತೆಗಿಯೋ ಟೈಮಲ್ಲಿ ಈಸಿಯಾಗಿರುತ್ತೆ. ಯಾಕೆಂದರೆ ಉಳುಮೆ ಮಾಡಿ ತೆಗಿಬೇಕಲ್ಲ, ಅದಕ್ಕೋಸ್ಕರ. ಅಂತೂ ಇಂತೂ ಬೆಳೆನೂ ಕೂಡ ಬಂತು. ಮೂರು ಮೂರುವರೆ ತಿಂಗಳು ನಾಲ್ಕು ತಿಂಗ್ಳು ಹತ್ತತ್ರಕ್ಕೆ ಬೆಳೆನೂ ಬಂದ್ಬಿಡ್ತು. ಬೆಳೆನೂ ಕೀಳಬೇಕಲ್ಲ ಅಂತ ಏನು ಬೆಳೆ ಕೀಳ್ಸೋಕ್ಕೆ ಅವತ್ತೊಂದು ದಿನ ಎಲ್ಲ ಕೆಲಸದವರೆಲ್ಲ ಆಳುಗಳನ್ನೆಲ್ಲ ರೆಡಿ ಮಾಡಿಕೊಂಡು ಮತ್ತು ಇದನ್ನು ಟ್ಯಾಕ್ಟ್ರಿ ಮುಖಾಂತರ ತೆಗಿಯೋಕ್ಕಾಗಲ್ಲ ಬೆಳೆ. ಯಾಕಂದರೆ ಟ್ಯಾಕ್ಟ್ರಿದು ಚಕ್ರ ಬೀಳ್ತು ಅಂದರೆ ಕಾಯಿಗಳೆಲ್ಲವೇ ಒಡೆದೋಗ್ಬಿಡ್ತವೆ. ಅದಕ್ಕಾಗಿ ಈ ಥರ ಎತ್ತುಗಳನ್ನ ನೇಗಿಲ ಮುಖಾಂತರ ಉಪಯೋಗಿಸ್ಕೊಂಡು ನಾವು ನೋಡಿ ಅವರು ಮುಂದ್ಗಡೆ ಉಳ್ತಾ ಇದ್ದಾರೆ. ಅದು ಉತ್ತಿದ್ದು ಏನು ಮಾಡುತ್ತೆ ಅಂದರೆ ಮೇಲಕ್ಕೆ ಬರುತ್ತೆ ಕಾಯಿ. ಕಾಯಿ ಬಂದಾಗ ನಾವು ನಮ್ಮ ಮನೆಯವ್ರ ಜೊತೆ ನಾವೆಲ್ಲ ಸೇರಿಕೊಂಡು ನಮ್ಮ ಜೊತೆಗೆ ಒಂದು ನಾಲ್ಕೈದು ಜನ ಕರ್ಕೊಂಡು ಅದನ್ನು ಒಂದೊಂದಾಗಿ ಆದಿ ಒಂದು ಟಬ್ಬೆಗೆ ತುಂಬಿಕೊಂಡು ಮತ್ತು ಅದು ಟಬ್ಬೆಯಿಂದ ಒಂದು ಪ್ಲಾಸ್ಟಿಕ್ ಚೀಲಕ್ಕೆ ತುಂಬಿ ತುಂಬಿ ಮಡಗ್ತಾ ಇರ್ತಾರೆ ಅವರು. ಅದನ್ನು ನಾನೇನು ಮಾಡ್ತೀನಿ ಅಂದರೆ ಅವ್ರು ತುಂಬಿಟ್ಟಿದ್ದನ್ನು ನಾನು ಒಂದು ಕಡೆ ಗುಡ್ಡೆ ಮಾಡಬೇಕೋಸ್ಕರ ನಾನು ಆ ಮೂಟೆನ ಒಂದೊಂದು ಮೂಟೆನ ತಗೊಂಡೋಗಿ ಒಂದು ಕಡೆ ಒಂದು ಟಾರ್ಪಲ್ ಹಾಕಿ ಕೆಳಗಡೆ ಆ ಟಾರ್ಪಲ್ಗೆ ನಾನು ಒಂದೊಂದು ಮೂಟೆನ ತಗೊಂಡೋಗಿ ಸುರಿತಾ ಇರ್ತೀನಿ. ಈ ವರ್ಷ ಪರವಾಗಿಲ್ಲ, ಫಸ್ಟ್ ಟೈಮ್ ಆಗಿದ್ದರಿಂದ ನನಗೆ ಈ ಬೆಳೆ ಅಷ್ಟೊಂದು ಇದಾಗಿ ಗೊತ್ತಾಗಿರಲಿಲ್ಲ. ಆದರೆ ಪರವಾಗಿಲ್ಲ, ಒಳ್ಳೆ ಚೆನ್ನಾಗಿ ಬಂತು ಬೆಳೆ. ವ್ಯಾಪಾರನೂ ಕೂಡ ಮಾತಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ ನಾಳೆ. ಅವರು ಈ ವರ್ಷವೂ ಕೂಡ ಪರವಾಗಿಲ್ಲ, ವ್ಯಾಪಾರ ಆಲೂಗೆಡ್ಡೆಗೆ ಒಳ್ಳೆ ರೈಟ್ ಇತ್ತು. ಇಪ್ಪತ್ತಾರು ರೂಪಾಯಿ ರೈಟಲ್ಲಿ ಮಾಡಿದ್ದು ಮಾತಾಡಿದ್ದೀನಿ ಒಂದು ಕೆ ಜಿಗೆ. ನಾಳೆ ಬರ್ತಾರೆ ಲೋಡರ್ಸ್ಗಳು, ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಇದನ್ನ ಮೂಟೆಗಳನ್ನ ಒಂದೊಂದಾಗಿ ಸಾಗಿಸ್ತಾ ಇದ್ದೀನಿ ನಾನು. ನೋಡಿ, ಈ ಥರ ತಗೊಂಡೋಗಿ ಒಂದು ಕಡೆ ಗುಡ್ಡೆ ಮಾಡಬೇಕು. ಯಾಕೆಂದರೆ ಆ ಗುಡ್ಡೆ ಇದ್ದರೆ ಅಲ್ಲಿ ಲಾರಿ ಬರೋಕ್ಕೆ ಸೌಕರ್ಯ ಆಗುತ್ತೆ. ಯಾಕೆಂದರೆ ಒಂದು ಕಡೆ ತಗೊಂಡೋಗಿ ಗುಡ್ಡೆ ಮಾಡಿದರೆ ನೋಡಿ, ಈ ಥರ ತಗೊಂಡೋಗಿ ಹಿಂಗೆ ಸುರಿಯೋದು. ಅಂದು ಎಲ್ಲನೂ ನಾನು ಮುಂದಕ್ಕೆ ಮೂಟೆಗಳನ್ನೆಲ್ಲ ಸಾಗಿಸಿ ಒಂದು ಕಡೆ ಸುರಿದೆ. ಅಂತೂ ಇಂತೂ ಬೆಳಗ್ಗೆ ಟೈಮು ಲೋಡರ್ಸ್ಗಳು ಕೂಡ ಬಂದರು. ನೋಡಿ, ನಾವು ಈ ಥರ ಗುಡ್ಡೆ ಮಾಡಿದ್ದನ್ನು ಲೋಡರ್ಸ್ಗಳು ಏನು ಮಾಡ್ತಾರೆ ಅಂದರೆ ಇದನ್ನು ಸೈಜ್ನ ಡಿವೈಡ್ ಮಾಡ್ತಾರೆ, ಒಂದು ಐಟಮ್, ಎರಡು ಐಟಮ್, ಮೂರು ಐಟಮ್ ಅಂತ. ಹಾಗೆ ಮೂಟೆಗಳನ್ನೂ ಮಾಡಿ ಎಲ್ಲ ರೆಡಿ ಮಾಡಿ ವೇಸ್ಟೇಜ್ ಮಾತ್ರ ಸೈಡ್ಗೆ ಇಟ್ಬಿಡ್ತಾರೆ. ಅಂತೂ ಇಂತೂ ಮೂಟೆಗಳೆಲ್ಲ ಆಯಿತು. ಲೋಡರ್ಸುಗಳು ಬಂದು ಎಲ್ಲ ಮೂಟೆನೂ ರೆಡಿ ಮಾಡಿ ಹೊಲ್ದು ಅದನ್ನು ತೂಕ ಮಾಡಿ ಲೋಡು ಕೂಡ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ.